A1TV news ವೀಕ್ಷಕರಿಗೆ ಸ್ವಾಗತ. ಮೂಲ ಜಾತಿ ಹೊಲೆಯ ಎಂದು ನಮೂದಿಸಲು ಮನವಿ. ಚಿಂತಾಮಣಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಹೊಸದಾಗಿ ಸಮೀಕ್ಷೆ ನಡೆಸಲು ಗಣತಿದಾರರು ಮನೆ ಮನೆಗೂ ಬಂದಾಗ ಆದಿ ಕರ್ನಾಟಕ ಅಥವಾ ಆದಿ ದ್ರಾವಿಡ ಜೊತೆಯಲ್ಲಿ ತಮ್ಮ ಮೂಲ ಜಾತಿ ಹೊಲೆಯ ಅಥವಾ ಮಾದಿಗ ಎಂಬುದನ್ನು ಕಡ್ಡಾಯವಾಗಿ ಬರೆಸಬೇಕು ಎಂದು ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ನಡಂಪಲ್ಲಿ ಶ್ರೀನಿವಾಸ್ ತಿಳಿಸಿದರು. ಛಲವಾದಿ ಮಹಾಸಭಾವು ನಗರದ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಸರ್ಕಾರದಿಂದ ಪರಿಶಿಷ್ಟ ಜಾತಿಗೆ ಶೇಕಡಾ 15ರಷ್ಟು ಮೀಸಲಾತಿ ಇತ್ತು. ಅದರಲ್ಲಿ ಸುಮಾರು 101 ಜಾತಿಗಳಿದ್ದವು. ಜಾತಿಗಳಿಗೆ ಅನುಸಾರವಾಗಿ ಒಳ ಮೀಸಲಾತಿ ನೀಡಬೇಕು ಎಂಬ ಬೇಡಿಕೆ ತೆಲಂಗಾಣ ಮತ್ತು ಆಂಧ್ರಪ್ರದೇಶದಲ್ಲಿ ಆರಂಭವಾಯಿತು. ಹಲವಾರು ವರ್ಷಗಳ ನಂತರ ಕರ್ನಾಟಕದಲ್ಲೂ ಈ ಬೇಡಿಕೆ ಪ್ರಬಲವಾಯಿತು. ಈ ಬಗ್ಗೆ ಸಮಗ್ರ ಸಮೀಕ್ಷೆಗಾಗಿ ಎಸ್ಎಂ ಕೃಷ್ಣ ಮುಖ್ಯಮಂತ್ರಿಯಾಗಿದ್ದ ಕಾಲದಲ್ಲಿ ಸದಾಶಿವ ಆಯೋಗವನ್ನು ರಚಿಸಲಾಯಿತು ಎಂದರು. ರಾಜ್ಯದಲ್ಲಿ ಹೊಲೆಯ ಮತ್ತು ಮಾದಿಗ ಉಪಜಾತಿಗಳ ಕುರಿತು ಸಾಕಷ್ಟು ಗೊಂದಲಗಳು ಕಂಡುಬಂದವು. 4 ರೆವೆನ್ಯೂ ವಿಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಜಾತಿ ಮತ್ತು ಉಪಜಾತಿಗಳಿದ್ದವು. ಒಂದು ರೆವೆನ್ಯೂ ವಿಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಕರೆಯಲಾಗುತ್ತಿತ್ತು. ಒಂದು ವಿಭಾಗದಲ್ಲಿ ಮಾದಿಗ ಎಂದು ಕರೆದರೆ ಮತ್ತೊಂದು ವಿಭಾಗದಲ್ಲಿ ಹೊಲೆಯ ಎಂದು ಕರೆಯುತ್ತಿದ್ದರು. ಗೊಂದಲ ಪರಿಹಾರಕ್ಕಾಗಿ ಎರಡು ಜಾತಿಗಳ ಸಚಿವರು, ಮುಖಂಡರು ಪಕ್ಷಾತೀತವಾಗಿ ಸಭೆಗಳನ್ನು ನಡೆಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಚರ್ಚೆ ನಡೆಸಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವನ್ನು ರಚಿಸಲಾಯಿತು. ಎರಡು ಜಾತಿಗಳ ಗೊಂದಲವನ್ನು ನಿವಾರಿಸಲು ನಿರ್ದಿಷ್ಟ ಅವಧಿಯೊಳಗೆ ಮತ್ತೊಮ್ಮೆ ಸಮೀಕ್ಷೆ ನಡೆಸಲು ಸೂಚಿಸಿದೆ. ಸರ್ಕಾರ ಒಪ್ಪಿಕೊಂಡು ಇದೇ ಮಾಹೆಯ 6ರಿಂದ ಸಮೀಕ್ಷೆ ಆರಂಭವಾಗಿದೆ ಎಂದರು. ಸಮೀಕ್ಷೆ ನಡೆಸಲು ಗಣತಿದಾರರು ಮನೆ ಮನೆಗೂ ಬಂದಾಗ ಕಡ್ಡಾಯವಾಗಿ ಮೂಲ ಜಾತಿಯನ್ನು ಬರೆಸಬೇಕು. ಎರಡು ಜಾತಿಗಳು ಒಂದೇ ಕುಟುಂಬಸ್ಥರು, ವಿಭಕ್ತ ಕುಟುಂಬದ ಸಹೋದರರಂತೆ ಈಗ ಬೇರೆ ಬೇರೆಯಾಗುತ್ತಿದ್ದೇವೆ. ಯಾವುದೇ ಭಿನ್ನಾಭಿಪ್ರಾಯಗಳು ಬೇಡ, ಅನ್ಯೋನ್ಯವಾಗಿ ನಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಕೈವಾರ ಮಂಜುನಾಥ ಮಾತನಾಡಿ, ನಾವು ಸಹ ಮೊದಲಿನಿಂದಲೂ ಛಲವಾದಿ ಮಹಾಸಭಾ ಅಡಿಯಲ್ಲಿ ಸಂಘಟಿತರಾಗಿದ್ದೇವೆ. ಯಾವುದೇ ಮನಸ್ತಾಪವಿಲ್ಲದಂತೆ ನಿಖರವಾದ ಮಾಹಿತಿ ಸಂಗ್ರಹಕ್ಕಾಗಿ ಸೂಕ್ತ ಜಾತಿಯ ಮಾಹಿತಿ ನೀಡುವಂತೆ ಮನವಿ ಮಾಡಿದರು. ಈ ವೇಳೆ ಮುಖಂಡರಾದ ಉಮೇಶ್, ಕಲ್ಲಹಳ್ಳಿ ನಂಜುಂಡಪ್ಪ, ರವೀಂದ್ರ, ಪ್ರಭಾಕರ ಬಾಬು, ಮಾಳಪಲ್ಲಿ ರಾಜಣ್ಣ, ರೋಹಿಲ್, ಕರಿಯಪಲ್ಲಿ ಶ್ರೀನಾಥ್, ಚೆನ್ನಕೇಶವಪುರ ವೆಂಕಟೇಶಪ್ಪ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಪಥಸಂಚಲನ ಮಾಡ್ತಾರೆ. ಅದರಡಿಯಲ್ಲಿ ಮಾನ್ಯ ದಿವಂಗತರಾದಂಥ ಸನ್ಮಾನ್ಯ ಎಸ್.ಎಂ. ಕೃಷ್ಣರವರು, ಆಯಿತು, ಇಲ್ಲಿ ಬಹುಸಂಖ್ಯಾತರು ಪರಿಶಿಷ್ಟ ಜಾತಿಯವರಿದ್ದಾರೆ, ಅವರಿಗೊಂದು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತಕ್ಕಂಥ ಕೂಗು ದಕ್ಷಿಣ ಭಾರತದ ತೆಲಂಗಾಣ ಮತ್ತು ಆಂಧ್ರದಿಂದ ಪ್ರಾರಂಭ ಆಗಿದೆ. ಇದು ಏನು, ಇದಕ್ಕೊಂದು ಆಯೋಗ ಮಾಡೋಣ ಅಂತಕ್ಕಂಥ ವಿಚಾರದಲ್ಲಿ ಅವರು ಒಂದು ಆಯೋಗವನ್ನು, ಸದಾಶಿವ ಆಯೋಗವನ್ನು, ಜಸ್ಟಿಸ್ ಸದಾಶಿವ ಆಯೋಗವನ್ನು ರಚನೆ ಮಾಡಿದ್ರು 2001 ಮತ್ತು 2002ರಲ್ಲಿ. ಆ ಆಯೋಗ ಇಡೀ ರಾಜ್ಯದಲ್ಲಿ ಸಂಚಲನ ಮಾಡಿ, ಸಂಚಾರ ಮಾಡಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಜಾತಿ ವರ್ಗೀಕರಣ ಯಾವ ರೀತಿ ಮಾಡಬೇಕು, ಯಾವ್ಯಾವ ಜಾತಿ ಎಷ್ಟೆಷ್ಟಿದ್ದಾರೆ, ಯಾವ್ಯಾವ ಜಿಲ್ಲೆಯಲ್ಲಿ ಯಾರ್ಯಾರು ಹೆಚ್ಚು, ಯಾವ್ಯಾವ ಜಾತಿಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತಕ್ಕಂಥ ಸಮೀಕ್ಷೆಯನ್ನು ಕೈಗೊಂಡಾಗ ಕೆಲವು ಗೊಂದಲಗಳು ರಾಜ್ಯಾದ್ಯಂತ ಕಂಡು ಬಂತು. ಕಾರಣ, ಈ ಕರ್ನಾಟಕ ರಾಜ್ಯವನ್ನು ನಾವು ನಾಲ್ಕು ಭಾಗಗಳಾಗಿ, ರೆವಿನ್ಯೂ ಭಾಗಗಳಾಗಿ ವಿಂಗಡಣೆ ಮಾಡಿದ್ದೀವಿ. ಒಂದೊಂದು ರೆವಿನ್ಯೂ ಭಾಗದಲ್ಲಿ ಕೂಡ ನಮ್ಮ ಜಾತಿ, ನಮ್ಮ ಸಹೋದರರ ಜಾತಿ ಮಾದಿಗ ಜಾತಿ ಮತ್ತು ನಮ್ಮ ಒಳೇರಿ ಜಾತಿ ಒಂದೊಂದು ರೆವಿನ್ಯೂ ಡಿವಿಷನ್ನಲ್ಲಿ ಒಂದೊಂದು ರೀತಿಯಲ್ಲಿ ಗುರುತಿಸಿಕೊಂಡಿದೆ. ಉದಾಹರಣೆಗೆ ಉತ್ತರ ಕರ್ನಾಟಕದಲ್ಲಿ ಛಲವಾದಿಗಳಂದರೆ ನಾವಾಗಿದ್ದೀವಿ, ಒಳ್ಳೆಯರಾಗಿದ್ದೀವಿ. ಮಾದಿಗರಂದರೆ ನಮ್ಮ ಸಹೋದರ ಜಾತಿ ಮಾದಿಗರಾಗಿದೆ. ಇನ್ನು ಓಲ್ಡ್ ಮೈಸೂರು ಏರಿಯಾ ಅಂದರೆ ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಿತ್ರದುರ್ಗ ಕೆಲವು ಭಾಗಗಳು ಈ ಕಡೆ ಏಕೆ ಏಡಿ ಆಗಿದ್ದಾರೆ, ಏಡಿ ಏಕೆ ಆಗಿದ್ದಾರೆ ಅಂದರೆ ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ. ಉದಾಹರಣೆಗೆ 2007ರ ಹಿಂದೆ ಅಖಂಡ ಕೋಲಾರ ಇದ್ದಾಗ ಎರಡು ಉಪವಿಭಾಗಗಳಿತ್ತು. ಒಂದು ಉಪವಿಭಾಗ ಬಂದು ಚಿಕ್ಕಬಳ್ಳಾಪುರ, ಮತ್ತೊಂದು ಉಪವಿಭಾಗ ಬಂದು ಕೋಲಾರ. ಈ ಭಾಗದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಉಪವಿಭಾಗದಲ್ಲಿ ಆದಿ ಕರ್ನಾಟಕ ಅಂತಂದರೆ ನಮ್ಮ ಸಹೋದರ ಜಾತಿಯಾದಂಥ ಮಾದಿಗರಾಗಿದ್ದರು, ಆದಿ ದ್ರಾವಿಡರ ಅಂತಂದರೆ ನಮ್ಮ ಜಾತಿಯಾದಂಥ ಒಳಿರಾಗಿದ್ದರು. ಈ ಉಪವಿಭಾಗದಲ್ಲಿ, ಕೋಲಾರ ಉಪವಿಭಾಗದಲ್ಲಿ ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ, ಬಂಗಾರಪೇಟೆ ಈ ಪ್ರಾಂತ್ಯದಲ್ಲಿ, KGF ಈ ಭಾಗದಲ್ಲಿ ಆದಿ ದ್ರಾವಿಡ ಅಂತಂದರೆ ನಮ್ಮ ಸಹೋದರ ಜಾತಿಯಾದಂಥ ಮಾದಿಗರಾಗಿದ್ದರು, ಆದಿ ಕರ್ನಾಟಕ ಅಂದರೆ ನಮ್ಮ ಜಾತಿಯಾದಂಥ ಒಳ್ಳೆಯರಾಗಿದ್ದರು. ಈ ಗೊಂದಲಗಳನ್ನು ಬಂದಿದ್ದರಿಂದ ಏನು ಈ ಆಯೋಗ, ಸದಾಶಿವ ಆಯೋಗ ಫುಲ್ ಏನು ಸ್ಟ್ಯಾಟಿಸ್ಟಿಕ್ಸ್ನ ತಗೊಳ್ಳೋಕ್ಕೆ ಕಷ್ಟ ಆಯಿತು. ಆದರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಒಂದು ಆಯೋಗ, ಅದು ಒಂದು ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸಿದ್ದು ಆಯಿತು. ಅದು ಚರ್ಚೆಗಳು ಬಂತು. ನಮ್ಮದೇ ಸಮುದಾಯದ ಮುಖಂಡರು, ಸಚಿವರು, ಮೊನ್ನೆ ಕೆ ಚಿನ್ನಪ್ಪನವರು, ಖರ್ಗೆ ಸಾಹೇಬರು, ಪರಮೇಶ್ವರ್ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಅವರು, ತಿಮ್ಮಾಪುರವರು ಮತ್ತು ಕಾರಜೋಳರವರು, ನಮ್ಮ ಎರಡು ಜಾತಿಗಳನ್ನು ಪ್ರತಿನಿಧಿಸ್ತಕ್ಕಂಥ ವಿವಿಧ ಪಕ್ಷಗಳಲ್ಲಿ ಗುರುತಿಸ್ಕೊಂಡಿದ್ದಂಥ ನಮ್ಮ ಸಮುದಾಯದ ಮುಖಂಡರು ಕೂಡ ಅನೇಕ ಬಾರಿ ಚರ್ಚೆಗಳು ಮಾಡಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಚರ್ಚೆಗಳಾಯಿತು. ಮತ್ತು ನಮ್ಮ ಸಹೋದರ ಜಾತಿಗಳು ಕೂಡ ಅದಕ್ಕೆ ಮಾದಿಗ ದಂಡೋರ ಅಂತ ಕಟ್ಟಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಕೂಡ ಅವರು ಪ್ರಭಾವಿತರಾಗಿ, ಮಂದಕೃಷ್ಣ ಮಾದಿಗರವ್ರನ್ನ ಪ್ರಭಾವಿತರಾಗಿ ಅವರು ಕೂಡ ಅಲ್ಲಿ ಹೋರಾಟಗಳು ಮಾಡಿ, ನಮ್ಮದೇ ಜನಸಂಖ್ಯೆ ಜಾಸ್ತಿ ಇದೆ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಮೀಸಲಾತಿ ಕೊಡಬೇಕು ಅಂತಕ್ಕಂಥ ಹೋರಾಟಗಳನ್ನು ಅವರು ಪ್ರಾರಂಭ ಮಾಡಿದ್ರು. ಅದರಂತೆ ನಮ್ಮ ಛಲವಾದಿ ಸಮುದಾಯದವರು ಕೂಡ ನಾವು ಕೂಡ ಇಲ್ಲ, ನಾವು ಜಾಸ್ತಿ ಇದ್ದೀವಿ, ನಮ್ಮ ಸಮುದಾಯಕ್ಕೂ ಕೂಡ ಮೀಸಲಾತಿ ಜಾಸ್ತಿ ಕೊಡಬೇಕು ಅಂತಕ್ಕಂಥ ಒಂದು ಯಥೇಚ್ಛವಾದಂಥ ಕೂಗು ಬಂತು. ಅದರಂತೆ ಘನ ಸರ್ಕಾರ ಮತ್ತೆ ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ರವರನ್ನು ಒಂದು ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿ ಇದನ್ನು ನೋಡಿ, ಇದನ್ನು ಚರ್ಚೆ ಮಾಡಿ ಒಂದು ಇದು ಕೊಡಿ, ವರದಿ ಕೊಡಿ ಅಂತಕ್ಕಂಥ ವಿಚಾರದಲ್ಲಿ ನಾಗಮೋಹನ್ ದಾಸ್ ಅವ್ರನ್ನ ಮಾಡಿ, ಈಗ ನಾಗಮೋಹನ್ ದಾಸ್ ಅವರು ವರದಿನೂ ಕೊಟ್ಟಿದ್ದಾಯಿತು. ಅದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಕೈ ಸೇರ್ತು ವರದಿ. ಅದೇ ಮತ್ತೆ ಸಂಪುಟ ಸಭೆಯಲ್ಲಿ ಕ್ಯಾಬಿನೆಟ್ ಮೀಟಿಂಗಲ್ಲಿ ಚರ್ಚೆಗೆ ಬಂದು, ಕ್ಯಾಬಿನೆಟ್ ಮೀಟಿಂಗಲ್ಲಿ ಕೂಡ ಅವೈಜ್ಞಾನಿಕವಾಗಿ ಕೂಡಿದೆ, ಈ ಥರ ಆಗಿದೆ ಅಂತಕ್ಕಂಥ ಕೆಲವು ಸಚಿವರು ಅದನ್ನು ಪ್ರಸ್ತಾಪ ಮಾಡಿದ್ರಿಂದ ಮತ್ತೆ ಘನ ಸರ್ಕಾರ ಏನು ಮಾಡಿದೆ, ಈಗ ಮತ್ತೊಮ್ಮೆ ಈ ಏಪ್ರಿಲ್ 6ರಿಂದ ರೀಸರ್ವೆ ಮಾಡ್ತಾ ಇದೆ.
ಪ್ರತಿಯೊಂದು ಹಳ್ಳಿಗೆ ಬಂದು ಈ ಜಾತಿಗಳು ಪ್ರಬಲವಾದ SCನಲ್ಲಿ ಪ್ರಬಲವಾದ ಜಾತಿಗಳು ಹೊಲೆಯ ಮತ್ತು ಮಾದಿಗ, ಇವರಿಗೆ ಮೀಸಲಾತಿಯಲ್ಲಿ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಸರ್ಕಾರ ಮತ್ತೆ ರೀಸರ್ವೆಗೆ ಕಳಿಸ್ಕೊಟ್ಟಿದೆ. ಈ ರೀಸರ್ವೆ ಅವರು ಬರ್ತಾರೆ, ಯಾರು ಮಿನಿಸ್ಟರ್ಗಳು ಬರ್ತಾರೋ ಇಲ್ಲ ಯಾರು ರೆವಿನ್ಯೂ ಇಲಾಖೆಯವರು ಬರ್ತಾರೋ, ಯಾವ ಇಲಾಖೆಯವರು ಬರ್ತಾರೆ, ಪ್ರತಿ ಕಾಲೋನಿಗೆ ಪ್ರತಿ ಮನೆ ಹತ್ರನೂ ಬರ್ತಾರೆ. ಬಂದಾಗ ನಾವೇನು ಈಗ ಆದಿ ದ್ರಾವಿಡ, ಆದಿ ಕರ್ನಾಟಕ, ಛಲವಾದಿ ಮತ್ತೊಂದು ಮತ್ತೊಂದು ಏನೇ ಅಂತ ಗುರುತಿಸ್ಕೊಂಡಿದ್ದೀವೋ ಅದರ ಅಡಿಯಲ್ಲಿ ಪಕ್ಕದಲ್ಲಿ ಕಂಪಲ್ಸರಿಯಾಗಿ ನಾವು ಹೊಲೆಯರು, ಈಗ ಆದಿ ಕರ್ನಾಟಕ ಅಂತ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಬಂದಿದ್ರು ಪಕ್ಕದಲ್ಲಿ ಹೊಲೆಯರು ಅಂತ ಬರ್ಸ್ರಿ. ಆದಿ ಕರ್ನಾಟಕ ಅಂತ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದುವರೆಗೂ ಬಂದಿದ್ರೆ ಅದರ ಪಕ್ಕದಲ್ಲಿ ಹೊಲೆಯರು ಅಂತ ಬರೆಸ್ರಿ. ಇಲ್ಲ ನೀವು ಛಲವಾದಿಗಳು ಅಂತ ಮನೆ ನೀವೇನಾದ್ರೂ ನಮೂದು ಮಾಡ್ಕೊಂಡಿದ್ರೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದುವರೆಗೂ ಆ ಥರ ಬರ್ತಾ ಇದ್ರೆ ಅದ್ರ ಪಕ್ಕದಲ್ಲಿ ನಾವು ಕಡ್ಡಾಯವಾಗಿ ನೀವು ಹೊಲೆಯರು ಅಂತ ಬರೆಸಬೇಕು. ಕಾರಣ ಏನಪ್ಪ ಅಂತಂದ್ರೆ ಸ್ಪಷ್ಟವಾದಂಥ ನಿಖರವಾದಂಥ ನಮಗೆ ಅಂಕಿಅಂಶ ಗೊತ್ತಿಲ್ಲ ಅಂತಂದ್ರೆ ನಾಳೆ ನಮ್ಮ ಬರ್ತಕ್ಕಂಥ ಜನ್ರೇಷನ್ಗೆ ಅನ್ಯಾಯ ಆಗುತ್ತೆ. ಯಾವ ನಮ್ಮ ಸಹೋದರ ಜಾತಿಗೆ ಅನ್ಯಾಯ ಆಗೋದು ಬೇಡ, ನಮಗೂ ಅನ್ಯಾಯ ಆಗೋದು. ಈಗ ಇದುವರೆಗೂ ಅವಿಭಕ್ತ ಕುಟುಂಬದಲ್ಲಿ ಬದುಕ್ತಾ ಇದ್ವಿ. ನಮ್ಮ ಸಹೋದರ ಜಾತಿ ನಾವು ಕೂಡ ಅವಿಭಕ್ತ ಕುಟುಂಬದಲ್ಲಿ ಬದುಕ್ತಾ ಇದ್ವಿ. ಒಂದು ತಂದೆಗೆ 4 ಜನ ಮಕ್ಕಳಿರ್ತಾರಪ್ಪ, ಒಂದು ಸುಮಾರು ಒಂದು 3 ವರ್ಷಗಳ ಕಾಲ ಒಂದೇ ಅವಿಭಕ್ತ ಕುಟುಂಬದಲ್ಲಿ ಬದುಕ್ತಾರೆ. ಅನಿವಾರ್ಯ ಅವ್ರು ಬೇರೆ ಹೋಗ್ಬೇಕಾದಾಗ ತಂದೆಗೆ ಏನಿದೆ, ಎಷ್ಟು ಆಸ್ತಿ ಇದೆ, ಅದು ಸಮಪಾಲ ಆಗ್ಬೇಕಲ್ಲ, ಅದು ಆಗ್ಬೇಕಂತಂದ್ರೆ ನಮಗೆ ಈ ಅಂಕಿಅಂಶ ಗೊತ್ತಾಗಬೇಕಲ್ಲ. ಅದರಿಂದ ತಾವು ದಯವಿಟ್ಟು ಏನು ನಾವು ಮುಖಂಡರು ಇಲ್ಲಿ ನಮ್ಮ ಎಲ್ಲ ಛಲವಾದಿ ಮುಖಂಡರು ಬಂದಿದ್ದಾರೆ, ಹೊಲೆಯರ ಜಾತಿಯವರೆಲ್ಲ ಮುಖಂಡರು ಬಂದಿದ್ದೀರಿ, ತಾವೆಲ್ಲರೂ ಕೂಡ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ನಿಮ್ಮ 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 ಕೇರಿಗಳಲ್ಲಿ ನೀವು ಏನು ಜಾತಿಗಳು ಇದುವರೆಗೂ ನಮೂದಿಸ್ಕೊಂಡಿದ್ದೀರೋ ಅದರ ಪಕ್ಕದಲ್ಲಿ ನೀವು ಹೊಲೆಯರು ಹೊಲೆಯ ಅಂತ ನಮೂದು ಮಾಡಿದ್ರೆ ನಮಗೆ ಸ್ಪಷ್ಟವಾದಂಥ ನ್ಯಾಯ ಸಿಗುತ್ತೆ, ಸಿಗೇ ಸಿಗುತ್ತೆ ಅಂತಕ್ಕಂಥ ಭಾವನೆಯಿಂದ ನಿಮ್ಮೆಲ್ಲರಿಗೂ ಇದು ಮನವರಿಕೆ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದೇ ಒಂದು ಏಕೈಕ ಉದ್ದೇಶದಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿರುವುದು.
ಏನು ಪತ್ರಿಕಾ ಭವನದಲ್ಲಿ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವೋ, ಇದು ಒಳ ಮೀಸಲಾತಿ ವರ್ಗೀಕರಣ ಸಮೀಕ್ಷೆ ಆಗಲೇಬೇಕು ಅನ್ನೋದು ಆ ವಿಷಯದ ಕುರಿತು ನಾವು ಮಾತಾಡ್ತಾ ಇದ್ದೇವೆ. ಹಾಗೆ ಈ ರಾಜ್ಯಕ್ಕೆಲ್ಲನೂ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇವೆ. ಯಾಕೆಂತಂದರೆ ಬಾಬಾ ಸಾಹೇಬರು 1939ರಲ್ಲಿ ಸಂವಿಧಾನ ಬರೀತಕ್ಕಂಥ ಸಮಯದಲ್ಲಿ ಅವರು ಪ್ರತ್ಯೇಕವಾಗಿ ಪರಿಶಿಷ್ಟ ಜಾತಿಯ ಆಶಯ ಆದರ್ಶಗಳನ್ನು ಒಳಗೊಂಡು ವರ್ಗೀಕರಣ ಹಾಕಬೇಕು, ಪ್ರತ್ಯೇಕವಾದ ರಾಜ್ಯಗಳನ್ನು ಕೊಡಬೇಕಂತ ಅವರು ದುಡ್ಡ ಮೇಜಿನ ಪರಿಷತ್ನಲ್ಲಿ ಮಂಡಿಸಿದ್ರು. ಆದರೆ ಅಂಬೇಡ್ಕರ್ ಆಶಯ ಏನಿತ್ತೋ ಇವತ್ತು ಅದು ಒದಗಿ ಬಂದಿದೆ. ಒಳ ಮೀಸಲಾತಿ ವರ್ಗೀಕರಣ ಆಗಲೇಬೇಕು, ಆಗಬೇಕು ನಮ್ಮೆಲ್ಲರ ಆಶಯ. ಸೊ ಇವತ್ತು ಏನು ಒಳ ಮೀಸಲಾತಿ ಆಗಬೇಕಂತ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆಯೋ ಹಾಗೆ ಘನ ಸರ್ಕಾರಗಳು ಇವತ್ತು ನಾವು ಯಾಕಂದ್ರೆ ಶೋಷಿತ ಸಮುದಾಯದವರಿಗೆ ನ್ಯಾಯ ಸಿಗಬೇಕು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಬಲೀಕರಣ ಆಗ್ಬೇಕನ್ನೋ ಉದ್ದೇಶದಿಂದ ಇವತ್ತು ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಇವತ್ತು ಸಮೀಕ್ಷೆ, ಒಳ ಮೀಸಲಾತಿ ಸಮೀಕ್ಷೆ ಆಗ್ಬೇಕನ್ನೋದು ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡಿದೆ. ಆ ನಿರ್ಧಾರದಲ್ಲಿ ಅನೇಕ ಕಾಂತರಾಜ್ ವರದಿ, ನಾಗಮೋಹನ್ ದಾಸ್ ವರದಿ ಎಲ್ಲ ಕೊಟ್ಟಿದ್ರು ಸ್ವಲ್ಪ ಏರ್ಪೇರು ಆಗ್ತಾ ಇರೋದನ್ನ, ಯಾಕಂದರೆ ಹೇಗೆ ಏಡಿನಲ್ಲಿ ಈಗ ನಮ್ಮ ನಡಂಪಾಲ್ ಶ್ರೀನಿವಾಸಣ್ಣವರು ಹೇಳ್ತಾ ಇದ್ರು, ಅದನ್ನು ನಾನು ಹೇಳ ಮುಂದುವರ್ಸಕ್ಕೆ ಬೇಡ. ಅದು ನಮ್ಮಲ್ಲಿ ಗೊಂದಲವಾಗಿ ನಿರ್ಮಾಣ ಆಗಿತ್ತು. ನಾವು ಸಹ ನಮ್ಮ ಸಂಘಟನೆಯಿಂದ ಕರ್ನಾಟಕ ಛಲವಾದಿ ಮಹಾಸಭಾ ಮತ್ತು ಹಲವಾರು ಬಾರಿ ನಾವು ಮನವಿಗಳನ್ನು ಕೊಟ್ಟಿದ್ದೇವೆ. ಏಕೆ ಏಡಿ ಒಂದೊಂದು ಭಾಗದಲ್ಲಿ ನಾವೇನು ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಮಾದಿಗ ಮತ್ತು ಒಲೆ ಸಮುದಾಯ ಇದೆಯೋ ಅವರನ್ನು ಏಕೆ ಅಂತಾರೆ, ನಮ್ಮನ್ನು ಏಕೆ ಅಂತಾರೆ, ಅವರನ್ನು ಏಡಿ ಅಂತಾರೆ, ನಮ್ಮನ್ನು ಏಡಿ ಅಂತಾರೆ. ಇದು ಗೊಂದಲವಾದಂತಹ ವಾತಾವರಣ ಸೃಷ್ಟಿಯಾಗಿತ್ತು. ಇದಕ್ಕೆ ತೆರೆ ಹಾಕಬೇಕಂತ ಇವತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಸರ್ಕಾರ ಒಂದು ವಿಶೇಷವಾದಂಥ ಸ್ಥಾನಮಾನ ಅವರು ಕೊಟ್ಟು ಇದು ಶೈಕ್ಷಣಿಕ ಸಮೀಕ್ಷೆ ಮಾಡಿ ವರದಿಯನ್ನು ಕೊಡಬೇಕಂತ ಘನ ಸರ್ಕಾರ ಹೇಳಿದೆ. ಅದಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ನಮ್ಮ ದಲಿತ ಮುಖಂಡರುಗಳೆಲ್ಲ ಸೇರಿಸಿ ತಮ್ಮ ಅಹವಾಲುಗಳನ್ನು ಈಗಾಗಲೇ 28ನೇ ತಾರೀಕು ಅವರು ಸ್ವೀಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಇದನ್ನು ಶೈಕ್ಷಣಿಕ ಸಮೀಕ್ಷೆ ಆಗಬೇಕಂತ 40 ದಿವಸಗಳ ಕಾಲ ಅವರು ಗಡುವನ್ನು ಕೇಳಿದ್ದಾರೆ. ಈಗ ಜರೂರಾಗಿ ನಡೀತದೆ. ಇವತ್ತು ನಾನು ನಮ್ಮ ಸಮುದಾಯ ಮುಖಂಡರಲ್ಲಿ ಮತ್ತೆ ಮಾಧ್ಯಮ ಮಿತ್ರರೆಲ್ಲ ಕೇಳೋದಿಷ್ಟೇ, ಇದನ್ನು ಒಳ್ಳೆಯ ಸಂದೇಶವನ್ನು ತಾವು ದೇಶಾದ್ಯಂತ, ರಾಜ್ಯಾದ್ಯಂತ, ಹಳ್ಳಿಯಾದ್ಯಂತ, ಗ್ರಾಮಗಳಾದ್ಯಂತ ಮುಟ್ಟುವಂಥ ಸಂದೇಶವನ್ನು ತಾವು ಕೊಡಬೇಕಂತ ವಿಶೇಷವಾಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ.